ಕಳೆದ ಮೂರು ವರ್ಷಗಳಿಂದ ಜನರನ್ನು ಪೀಡಿಸಿ ಅಯ್ಯೋ ಎನ್ನಿಸಿದ corona ಹೋಯಿತು ಅನ್ನುವಷ್ಟರಲ್ಲಿ ಮತ್ತೆ ಕರೋನ JN1 ರೂಪದಲ್ಲಿ ಕಾಲಿಡುತ್ತಿದೆ. ಈಗಾಗಲೇ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಹಲವಾರು ಪ್ರಕರಣಗಳು ದಾಖಲಾಗಿವೆ. ಆತಂಕದ ಅವಶ್ಯಕತೆ ಇಲ್ಲವಾದರೂ ಎಚ್ಚರಿಕೆಯ ನಡೆ ಈ ಸಮಯದಲ್ಲಿ ಬಹಳ ಮುಖ್ಯ. ಆರೋಗ್ಯ ಇಲಾಖೆ corona ಎದುರಿಸಲು ಎಲ್ಲೆಡೆ ಸರ್ವಸನ್ನದ್ಧವಾಗುತ್ತಿದೆ. ಸರ್ಕಾರದ ಆದೇಶದಂತೆ ಟಾಸ್ಕ್ ಫೋರ್ಸ್ ಸಮಿತಿ ಸಭೆ ಸಹ ನಡೆಸುತ್ತಿದೆ. ಈ ಕುರಿತಂತೆ gudibande ಸರ್ಕಾರಿ ಆಸ್ಪತ್ರೆಯ ತಾಲ್ಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಈ ಕುರಿತಾಗಿ ಮಾತನಾಡಿ, ತಾಲ್ಲೂಕಿನ ಜನತೆ ಎಚ್ಚರಿಕೆ ವಹಿಸಿ ಆರೋಗ್ಯ ಇಲಾಖೆಯೊಂದಿಗೆ ಕೈಜೋಡಿಸಲು ವಿನಂತಿಸಿದರು.
ಎಲ್ಲರಿಗೂ ನಮಸ್ಕಾರ. ಇತ್ತೀಚಿನ ಒಂದು ಬೆಳವಣಿಗೆ ಅಂತ ಹೇಳಿದ್ರೆ ಆರೋಗ್ಯ ಕ್ಷೇತ್ರದಲ್ಲಿ ತಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ನೆರೆ ರಾಜ್ಯವಾದ ಕೇರಳದಲ್ಲಿ corona ಪ್ರಕರಣಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ. ಸ್ವಲ್ಪ ಮಟ್ಟಿಗೆ ಸಾವು ನೋವುಗಳು ಸಹಿತ ಸಂಭವಿಸಿದೆ. ಸೊ ಆದ್ದರಿಂದ ನಾವೆಲ್ಲರೂ ಸಹಿತ ಈ ಒಂದು ಟೈಮ್ನಲ್ಲಿ ಎಚ್ಚೆತ್ತುಕೊಳ್ಬೇಕಾಗಿದೆ. ತಮಗೆಲ್ಲರಿಗೂ ಗೊತ್ತಿದೆ, ಕಳೆದ ಎರಡು ವರ್ಷಗಳ ಹಿಂದೆ ನಾವು ಕೊರೋನಾವನ್ನು ಎಷ್ಟು ಸಮರ್ಪಕವಾಗಿ ನಾವು ನಿಭಾಯಿಸಿದ್ದೇವೆ. ಇಡೀ gudibande ತಾಲೂಕಿನಲ್ಲಿ ಎಲ್ಲರಿಗೂ ಸಹಿತ ನಾವು ಲಸಿಕೆಯನ್ನು ಸಹಿತ ಕೊಟ್ಟಿದ್ದೀವಿ, ಎರಡು ಡೋಸು. ಆತಂಕ ಪಡುವ ಅಗತ್ಯ ಇಲ್ಲ, ಆದರೆ ಎಚ್ಚರಿಕೆಯಿಂದ ಅಂತೂ ಡೆಫಿನೆಟಾಗಿ ಇರಲೇಬೇಕಾಗುತ್ತೆ. ಎಸ್ಪೆಷಲಿ ಏಜ್ ಆಗಿರ್ತಕ್ಕಂಥವ್ರು, ಯಾರಿಗೆ ಅರವತ್ತು ವರ್ಷ ಮೇಲ್ಪಟ್ಟಿರ್ತಾರೆ, ಯಾರಿಗೆ ಕೋಮಾರ್ಬಿಡಿಟೀಸ್ ಇದೆ. ಕೋಮಾರ್ಬಿಡಿಟೀಸ್ ಅಂದರೆ ಏನು ಕಾಯಿಲೆಯಿಂದ ನರಳ್ತಾ ಇರ್ತಕ್ಕಂಥವ್ರು, ಕಿಡ್ನಿ ಡಿಸೀಸ್ ಇರ್ಬೋದು, ಹೈಪರ್ ಟೆನ್ಷನ್ ಅಂದರೆ ಬಿ ಪಿ ಇರ್ಬೋದು, ಶುಗರ್ ಇರ್ದು ಇರ್ಬೋದು, ಕ್ಯಾನ್ಸರ್ ಇರ್ತಕ್ಕಂಥವ್ರು ಇರ್ಬೋದು, ದೀರ್ಘಕಾಲಿಕ ಕಾಯಿಲೆಗಳಿಂದ ನರಳ್ತಾ ಇರ್ತಕ್ಕಂಥವ್ರು ಇರ್ಬೋದು, ಅವರೆಲ್ಲರೂ ಸಹಿತ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅವರಲ್ಲದೆ ಪ್ರೆಗ್ನೆಂಟ್ ಲೇಡೀಸ್, ಯಾರು ಗರ್ಭಿಣಿ ಸ್ತ್ರೀಯರು ಇರ್ತಾರೆ, ಯಾರು ಬಾಣಂತಿಯರು ಇರ್ತಾರೆ, ಯಾರು ಮಕ್ಕಳಿರ್ತಾರೆ, ಅವರೆಲ್ಲರೂ ಸಹಿತ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಈ ಎಚ್ಚರಿಕೆ ಅಂತಕ್ಕಂಥದ್ದು ಎಲ್ಲ ಕಾಯಿಲೆಗಳಿಗೂ ಅನ್ವಯಿಸುತ್ತೆ. ಆಹಾರವನ್ನು ಸೇವನೆ ಮಾಡಲಿಕ್ಕೆ ಎಲ್ಲರನ್ನೂ ಸಹಿತ ಕೈಗೂಡಿಸ್ಕೋಬೇಕು. ತನ್ಮೂಲಕ ಈ ಒಂದು corona ಇರ್ಬೋದು ಅಥವಾ ಬೇರೆ ಯಾವುದೇ ಕಾಯಿಲೆಗಳಿರ್ಬೋದು, ನಾವು ದೂರ ಇಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಮನವರಿಕೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ವಂದನೆಗಳು.